ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಹೇಳಲು ಹೊರಟಿರುವ ಕತೆ ಕೇವಲ ಒಂದು ಪ್ರೇಮ ಕಥೆಯಲ್ಲ, ಇದು ಬದುಕಿನ ಒಂದು ಸುಂದರ ಸತ್ಯವನ್ನು ಅನಾವರಣಗೊಳಿಸುವ ಕತೆ. ಸಾಮಾನ್ಯವಾಗಿ ಪ್ರೀತಿ ಅಂದರೆ ಎಲ್ಲರಿಗೂ ಮೊದಲ ನೋಟದಲ್ಲೇ ಆಗುವಂತಹದ್ದು, ಹೃದಯದಲ್ಲಿ ಚಿಮ್ಮಿ ಬರುವಂತಹದ್ದು ಎಂದು ನಾವು ಭಾವಿಸುತ್ತೇವೆ. ಆದರೆ ಕೆಲವೊಮ್ಮೆ ಪ್ರೀತಿ ಹಾಗೆ ಶುರುವಾಗುವುದಿಲ್ಲ. ಅದು ನಿಧಾನವಾಗಿ, ಅನಿರೀಕ್ಷಿತವಾಗಿ, ಕೆಲವೊಮ್ಮೆ ಒತ್ತಾಯದ ಪರಿಸ್ಥಿತಿಯಲ್ಲಿ ಪ್ರಾರಂಭವಾಗಿ ನಂತರ ನಮ್ಮ ಜೀವದ ಭಾಗವಾಗಿ ಮಾರ್ಪಡುತ್ತದೆ. ಈ ಕಥೆಯು ಸಹ ಅಂಥದ್ದೇ ಒಂದು ಪ್ರೀತಿಯ ಪಯಣ. ಒಬ್ಬಳು ಹುಡುಗಿ ಮತ್ತು ಒಬ್ಬ ಹುಡುಗನ ನಡುವೆ ಪ್ರೀತಿ ಹೇಗೆ ಶುರುವಾಯಿತು, ಯಾಕೆ ಅವರಿಗೆ ಮೊದಲಿಗೆ ಪ್ರೀತಿ ಅನಿಸಲಿಲ್ಲ ಮತ್ತು ಆ ಪ್ರೀತಿ ಹೇಗೆ ಅವರ ಬದುಕಿನ ಅವಿಭಾಜ್ಯ ಅಂಗವಾಯಿತು ಎಂಬುದನ್ನು ಈ ಕಥೆಯಲ್ಲಿ ನೋಡೋಣ. ನಿಮ್ಮ ಮನಸ್ಸನ್ನು ತಟ್ಟುವ, ಭಾವನೆಗಳನ್ನು ಕೆರಳಿಸುವ ಈ ಸುಂದರವಾದ ಕಥೆಯೊಳಗೆ ಹೋಗೋಣ ಬನ್ನಿ. ಇವತ್ತು ನೀವು ಕೇಳುವ ಕತೆ ಕೇವಲ ಎರಡು ಹೃದಯಗಳು ಒಂದಾದ ಕಥೆಯಲ್ಲ, ಇದು ಒಂದು ಮದುವೆಯ ಹಿಂದಿನ ಒಪ್ಪಂದದ ಬಗ್ಗೆ. ಹೌದು, ಇದು ಸಾಮಾನ್ಯ ಪ್ರೇಮ ಕತೆಗಳಂತೆ ಶುರುವಾಗಲಿಲ್ಲ. ಬದಲಿಗೆ ಕೆಲವು ಅನಿವಾರ್ಯತೆಗಳು ಮತ್ತು ನಿರ್ಧಾರಗಳ ಫಲವಾಗಿ ನಡೆದ ಒಂದು ಒಪ್ಪಂದದ ಮದುವೆಯ ಕತೆ. ಆದರೆ ಇಲ್ಲಿ ನಾವು ನೋಡಬೇಕಾಗಿರುವುದು ಆ ಒಪ್ಪಂದದ ವಿವರಗಳನ್ನಲ್ಲ, ಬದಲಿಗೆ ಆ ಒಪ್ಪಂದದ ನಂತರ ಹೃದಯಗಳು ಹೇಗೆ ಬದಲಾದವು ಎಂಬುದನ್ನು. ಮೊದಲಿಗೆ ಕೇವಲ ಬಂಧನವಾಗಿದ್ದ ಸಂಬಂಧ ನಿಧಾನವಾಗಿ ಹೇಗೆ ಪ್ರೀತಿಗೆ ತಿರುಗಿತು, ಅನ್ಯೋನ್ಯತೆ ಹೇಗೆ ಬೆಳೆಯಿತು ಮತ್ತು ಪರಸ್ಪರರ ಮನಸ್ಸನ್ನು ಅರ್ಥಮಾಡಿಕೊಳ್ಳುವ ಪ್ರಕ್ರಿಯೆ ಹೇಗೆ ನಡೆಯಿತು ಎಂಬ ರೋಚಕ ಪಯಣವನ್ನು ಈ ಕತೆ ನಿಮಗೆ ತೆರೆದಿಡುತ್ತದೆ. ಕೆಲವೊಮ್ಮೆ ನಮ್ಮ ಬದುಕು ನಮ್ಮ ನಿರೀಕ್ಷೆಗೂ ಮೀರಿ ಸುಂದರವಾಗಿರುತ್ತದೆ. ಪ್ರೀತಿ ಅನಿರೀಕ್ಷಿತವಾಗಿ ಹೇಗೆ ನಮ್ಮ ಬದುಕನ್ನು ಬೆಳಗಿಸುತ್ತದೆ ಎಂಬುದಕ್ಕೆ ಈ ಕತೆ ಒಂದು ಉತ್ತಮ ಉದಾಹರಣೆ. ಈಗ ನಮ್ಮ ಕಥೆಯ ಮುಖ್ಯ ಪಾತ್ರಧಾರಿಗಳನ್ನು ಪರಿಚಯ ಮಾಡಿಕೊಳ್ಳೋಣ. ಸಂಜಯ್ ಇವನೊಬ್ಬ ಸುಂದರವಾದ ಮತ್ತು ಏಕಾಂಗಿಯಾಗಿ ಬಾಳುವ ಕನಸುಗಳನ್ನು ಹೊಂದಿ ಬದುಕುತ್ತಿದ್ದವನು. ತನ್ನದೇ ಆದ ಲೋಕದಲ್ಲಿ ತನ್ನದೇ ಆದ ಗುರಿಗಳನ್ನು ಬೆನ್ನಟ್ಟಿಕೊಂಡು ಹೋಗುತ್ತಿದ್ದ ಸಂಜಯ್ಗೆ ಮದುವೆ ಎಂಬುದು ಒಂದು ದೊಡ್ಡ ಅಡೆತಡೆ ಎಂದು ಅನಿಸಿತ್ತು. ಹಾಗಾಗಿಯೇ ಅವನು ಮದುವೆಯನ್ನು ಸಂಪೂರ್ಣವಾಗಿ ಬೇಡ ಎಂದವನು. ಪ್ರೀತಿ, ಸಂಬಂಧಗಳು ಇವೆಲ್ಲವೂ ತನ್ನ ಕನಸುಗಳನ್ನು ನನಸು ಮಾಡಿಕೊಳ್ಳುವುದಕ್ಕೆ ಅಡ್ಡಿಯಾಗುತ್ತವೆ ಎಂದು ಅವನು ನಂಬಿದ್ದ. ತನ್ನದೇ ಆದ ಯೋಜನೆಗಳಿದ್ದವು, ಅವುಗಳಲ್ಲಿ ಮದುವೆಗೆ ಜಾಗವೇ ಇರಲಿಲ್ಲ. ಭಾವನಾ ಇವಳೊಬ್ಬಳು ತಾಳ್ಮೆಯುಳ್ಳ, ಧೈರ್ಯವಂತಿಕೆಯ ಹೃದಯವಂತ ಮತ್ತು ಸುಂದರ ಚೆಲುವುಳ್ಳ ಹುಡುಗಿ. ಭಾವನಾಳ ಬಾಹ್ಯ ಸೌಂದರ್ಯಕ್ಕಿಂತ ಅವಳ ಅಂತರಂಗದ ಸೌಂದರ್ಯವೇ ಹೆಚ್ಚು ಆಕರ್ಷಕವಾಗಿತ್ತು. ಯಾವುದೇ ಪರಿಸ್ಥಿತಿಯಲ್ಲೂ ತಾಳ್ಮೆ ಕಳೆದುಕೊಳ್ಳದ, ಧೈರ್ಯದಿಂದ ಸವಾಲುಗಳನ್ನು ಎದುರಿಸುವ ಸಾಮರ್ಥ್ಯ ಅವಳಿಗಿತ್ತು. ಸಂಬಂಧಗಳಿಗೆ ಬೆಲೆ ಕೊಡುವ, ಕುಟುಂಬಕ್ಕೆ ಆದ್ಯತೆ ನೀಡುವ ಗುಣ ಅವಳಲ್ಲಿತ್ತು. ಅವಳ ಬದುಕಿನ ಕನಸುಗಳು ಸಂಜಯನ ಕನಸುಗಳಿಗಿಂತ ಭಿನ್ನವಾಗಿದ್ದವು. ಈ ಇಬ್ಬರು ವಿಭಿನ್ನ ವ್ಯಕ್ತಿಗಳು, ವಿಭಿನ್ನ ದೃಷ್ಟಿಕೋನಗಳನ್ನು ಹೊಂದಿದ್ದವರು ಹೇಗೆ ಒಂದು ಒಪ್ಪಂದದ ಮದುವೆಯ ಮೂಲಕ ಒಂದಾಗುತ್ತಾರೆ? ಅವರ ಬದುಕು ಹೇಗೆ ತಿರುವು ಪಡೆಯುತ್ತದೆ? ಕಾದು ನೋಡೋಣ.
ಮುಂದೆ ಏನಾಗುತ್ತದೆ ಎಂದು ತಿಳಿಯಲು ಉತ್ಸುಕರಾಗಿದ್ದೀರಾ? ಅಂದು ಮದುವೆಯ ದಿನ ಬಂದೇ ಬಿಟ್ಟಿತು. ಅದ್ದೂರಿಯಾಗಿ ಸಂಭ್ರಮದಿಂದ ಇವರಿಬ್ಬರ ಮದುವೆ ನಡೆದು ಹೋಯಿತು. ಹೂವಿನ ಅಲಂಕಾರ, ಮಂತ್ರಗಳ ಘೋಷ, ಬಂಧು ಬಾಂಧವರ ಸಡಗರ ಎಲ್ಲವೂ ಕಣ್ಮನ ಸೆಳೆಯುವಂತಿತ್ತು. ಆದರೆ ಆ ಮಂಟಪದಲ್ಲಿ ಎಲ್ಲರ ಕಣ್ಣುಗಳನ್ನು ಸೆಳೆಯಬೇಕಿದ್ದ ಸಂಜಯ್ ಮತ್ತು ಭಾವನಾ ಮುಖದಲ್ಲಿ ಇರಬೇಕಾದ ಖುಷಿ, ನಗು, ಸಂಭ್ರಮ ಎಲ್ಲೂ ಇರಲಿಲ್ಲ. ಹತ್ತಾರು ಕನಸುಗಳನ್ನು ಹೊತ್ತು ಹೊಸ ಜೀವನಕ್ಕೆ ಕಾಲಿಡುವ ಪ್ರತಿಯೊಬ್ಬ ಜೋಡಿಯ ಮುಖದಲ್ಲಿ ಕಾಣುವ ಆ ಕಾಂತಿ, ಆ ಉತ್ಸಾಹ ಇವರಲ್ಲಿ ಇರಲಿಲ್ಲ. ಬದಲಿಗೆ ಅವರ ಕಣ್ಣುಗಳಲ್ಲಿ ಒಂದು ರೀತಿಯ ಅನಿವಾರ್ಯತೆ, ಅಸಹಾಯಕತೆ ಮನೆ ಮಾಡಿತ್ತು. ಇಬ್ಬರೂ ಮನಸ್ಸಿಲ್ಲದೆ ಯಾರದ್ದೋ ಒತ್ತಾಯಕ್ಕೆ ಮಣಿದು ಬಂದವರಂತೆ ಕಾಣುತ್ತಿದ್ದರು. ಸಪ್ತಪದಿ ತುಳಿದರು, ಅಗ್ನಿಸಾಕ್ಷಿಯಾಗಿ ಪ್ರಮಾಣ ಮಾಡಿದರು, ಅವರ ಮನಸ್ಸುಗಳು ದೂರವೇ ಉಳಿದಿದ್ದವು. ಮಂಟಪದಲ್ಲಿ ಸಂಬಂಧಿಕರು, ಸ್ನೇಹಿತರು ನಗುತ್ತಾ ಮಾತನಾಡುತ್ತಾ ಇದ್ದರು. ಸಂಜಯ್ ಮತ್ತು ಭಾವನಾ ಒತ್ತಾಯದಲ್ಲಿ ಬಂದು ಅನಾಥರಂತೆ ಕುಳಿತರು. ಹೊಸ ಜೀವನದ ಹೊಸ್ತಿಲಲ್ಲಿ ನಿಂತಿದ್ದರೂ ಅವರ ಮನಸ್ಸುಗಳು ಭವಿಷ್ಯದ ಬಗ್ಗೆ ಯಾವುದೇ ಬಣ್ಣದ ಕನಸುಗಳನ್ನು ಕಾಣುತ್ತಿರಲಿಲ್ಲ. ಇದೊಂದು ಕೇವಲ ಒಪ್ಪಂದದ ಮದುವೆ ಎಂಬ ಕಹಿ ಸತ್ಯ ಅವರ ಹೃದಯಗಳನ್ನು ಭಾರವಾಗಿಸಿತು. ಮದುವೆಯ ಸಂಭ್ರಮ ಮುಗಿದು ಎರಡನೇ ದಿನ ಕಾಲಿಡುತ್ತಿದ್ದಂತೆ ಹೊಸ ಜೀವನದ ಬಗ್ಗೆ ಯಾವ ಕನಸುಗಳೂ ಇಲ್ಲದ ಸಂಜಯ್ ನೇರವಾಗಿ ಭಾವನಾ ಬಳಿ ಬಂದ. ಅವನ ಮಾತುಗಳು ಆಕೆಯ ನಿರೀಕ್ಷೆಯಂತೆಯೇ ಇದ್ದವು, ಆದರೆ ಹೃದಯಕ್ಕೆ ಚುಚ್ಚುವಂತಿದ್ದವು. ನೋಡಿ ಭಾವನಾ ಅವರೇ, ಸಂಜಯ್ ಗಂಭೀರ ದನಿಯಲ್ಲಿ ಹೇಳಿದ, ನಾವಿಬ್ಬರೂ ಈ ಸಂಬಂಧಕ್ಕೆ ಸಿದ್ಧರಿಲ್ಲ ಅನ್ನೋದು ನನಗೂ ಗೊತ್ತು, ನಿಮಗೂ ಗೊತ್ತು. ಅವನ ಮಾತುಗಳಲ್ಲಿ ಯಾವುದೇ ಮುಲಾಜಿರಲಿಲ್ಲ. ನನ್ನ ಕನಸುಗಳು ಬೇರೆ ಇವೆ, ನಿಮ್ಮ ಕನಸುಗಳು ಏನಿವೆಯೋ ನನಗದು ತಿಳಿಯದ ವಿಷಯ. ಆದರೆ ನಾವು ಸದ್ಯಕ್ಕೆ ಈ ಬಂಧನದಲ್ಲಿ ಸಿಕ್ಕಿಬಿದ್ದಿದ್ದೇವೆ. ಕೋಣೆಯಲ್ಲಿ ಒಂದು ಕ್ಷಣ ಮೌನ ಆವರಿಸಿತು. ಭಾವನಾಳ ಮುಖದಲ್ಲಿ ಯಾವುದೇ ಭಾವನೆಗಳು ಸುಳಿಯಲಿಲ್ಲ. ಆಕೆ ಸಂಜಯನ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದಳು. ಹಾಗಾಗಿ ಸಂಜಯ್ ಮುಂದುವರಿಸಿದ, ಒಂದು ಪ್ರಸ್ತಾಪವಿದೆ. ಬನ್ನಿ, ನಾವು ಒಂದು ವರ್ಷ ಸ್ನೇಹಿತರಾಗಿ ಬದುಕೋಣ. ಈ ಒಂದು ವರ್ಷದಲ್ಲಿ ನಮ್ಮ ಕುಟುಂಬಕ್ಕೆ, ಸಮಾಜಕ್ಕೆ ನಾವು ಗಂಡ ಹೆಂಡತಿಯಾಗಿ ಕಾಣಿಸಿಕೊಳ್ಳೋಣ. ಆದರೆ ನಮ್ಮಿಬ್ಬರ ನಡುವೆ ಕೇವಲ ಸ್ನೇಹ ಮಾತ್ರ ಇರಲಿ. ಸಂಜಯನ ಮುಂದಿನ ಮಾತುಗಳು ಭವಾನಾಳನ್ನು ಇನ್ನಷ್ಟು ವಿಚಿತ್ರ ಸ್ಥಿತಿಗೆ ತಳ್ಳಿದವು. ಇದಕ್ಕೊಂದು ಷರತ್ತು ಇದೆ ಗೊತ್ತಾ? ಈ ಒಂದು ವರ್ಷದ ಅವಧಿಯಲ್ಲಿ ಯಾರು ಯಾರನ್ನೂ ಪ್ರೀತಿಸಬಾರದು, ಯಾವುದೇ ಭಾವನಾತ್ಮಕ ಬಂಧ ಬೆಳೆಸಿಕೊಳ್ಳಬಾರದು. ಸಂಜಯ್ನ ಆ ಅನಿರೀಕ್ಷಿತ ಷರತ್ತಿಗೆ ಭವಾನ ಹೇಗೆ ಪ್ರತಿಕ್ರಿಯಿಸುತ್ತಾಳೆ ಎಂದು ಸಂಜಯ್ ಅಂದುಕೊಂಡಿದ್ದನು. ಆದರೆ ಅವನ ನಿರೀಕ್ಷೆಗೆ ವಿರುದ್ಧವಾಗಿ ಭಾವನಾಳ ಮುಖದಲ್ಲಿ ಒಂದು ಮೃದು ನಗು ಮೂಡಿತು. ಆ ನಗುವಿನಲ್ಲಿ ಅವಳ ಧೈರ್ಯ, ಆಳವಾದ ತಿಳುವಳಿಕೆ ಅಡಗಿತ್ತು. ನಿಮ್ಮ ಈ ಷರತ್ತಿಗೆ ನಾನು ಒಪ್ಪಿದೆ ಸಂಜಯ್, ಭಾವನಾ ನಿಧಾನವಾಗಿ ಹೇಳಿದಳು. ಅವಳ ದನಿಯಲ್ಲಿ ಯಾವುದೇ ಕಹಿ ಇರಲಿಲ್ಲ, ಬದಲಿಗೆ ಒಂದು ರೀತಿಯ ಶಾಂತತೆ ಇತ್ತು. ಒಂದು ವರ್ಷ, ಹೌದು, ನಾವು ಸ್ನೇಹಿತರಾಗಿ ಇರೋಣ. ಸಂಜಯ್ಗೆ ಅಚ್ಚರಿಯಾಯಿತು. ಅವಳು ವಿರೋಧಿಸುತ್ತಾಳೆ, ವಾದಿಸುತ್ತಾಳೆ ಎಂದು ಅವನು ನಿರೀಕ್ಷಿಸಿದ್ದ. ಆದರೆ ಭವಾನ ಗಂಭೀರತೆಯಲ್ಲಿ ಮಾತು ಮುಂದುವರೆಸಿದಳು. ಆದರೆ ಸಂಜಯ್, ಪ್ರೀತಿ ಎನ್ನುವುದು ತಡೆಯಬೇಕಾದ ವಿಷಯವಲ್ಲ, ಅದು ನಮ್ಮ ನಿಯಂತ್ರಣದಲ್ಲಿರುವ ಭಾವನೆಯಲ್ಲ.
ಅದನ್ನು ಬಲವಂತವಾಗಿ ತಡೆಯಲು ಸಾಧ್ಯವಿಲ್ಲ. ಅದು ಬಂದರೆ ಬರುತ್ತದೆ, ಇಲ್ಲವಾದರೆ ಇಲ್ಲ. ಅದಕ್ಕೆ ಷರತ್ತು ಹಾಕಲು ಸಾಧ್ಯವಿಲ್ಲ. ಭಾವನಾಳ ಮಾತುಗಳು ಸಂಜಯನನ್ನು ಒಂದು ಕ್ಷಣ ಚಿಂತನೆಗೆ ದೂಡಿದವು. ಆಕೆ ಹೇಳಿದ ಮಾತುಗಳಲ್ಲಿ ಸತ್ಯವಿತ್ತು. ಪ್ರೀತಿ ಎಂಬುದು ಒತ್ತಾಯಕ್ಕೆ ಮಣಿದು ಬರುವಂಥದ್ದಲ್ಲ ಅಥವಾ ಷರತ್ತುಗಳಿಗೆ ಒಳಪಡುವಂಥದ್ದಲ್ಲ. ಅದು ತನ್ನಷ್ಟಕ್ಕೆ ತಾನೇ ಅರಳುವ ಸೂಕ್ಷ್ಮ ಭಾವನೆ. ದಿನಗಳು ಕಳೆಯುತ್ತಿದ್ದವು. ಆ ಒಂದು ವರ್ಷದ ಒಪ್ಪಂದದ ಅವಧಿ ನಿಧಾನವಾಗಿ ಸಾಗುತ್ತಿತ್ತು. ಸಂಜಯ್ ತನ್ನದೇ ಲೋಕದಲ್ಲಿ ತನ್ನ ಕನಸುಗಳ ಬೆನ್ನಟ್ಟಿ ಸಾಗುತ್ತಿದ್ದರೂ ಭವಾನಾಳ ಅಸ್ತಿತ್ವ ಅವನ ಸುತ್ತಲೂ ಕೂಡಿತ್ತು. ಅವಳು ಯಾವುದೇ ನಿರೀಕ್ಷೆಗಳಿಲ್ಲದೆ ತನ್ನ ಪಾಡಿಗೆ ತಾನು ಬದುಕುತ್ತಿದ್ದಳು. ಸಂಜಯ್ ಪ್ರತಿದಿನ ಭವಾನಾಳನ್ನು ನೋಡುತ್ತಿದ್ದಂತೆ ಅವಳ ಬಗ್ಗೆ ಅವನ ಮನಸ್ಸಿನಲ್ಲಿ ಒಂದು ಹೊಸ ಭಾವನೆ ಮೂಡಲಾರಂಭಿಸಿತು. ಅವಳ ಸೌಂದರ್ಯಕ್ಕಿಂತ ಹೆಚ್ಚಾಗಿ ಅವಳ ನಿಸ್ವಾರ್ಥತೆಯನ್ನು ಅವನು ಗಮನಿಸತೊಡಗಿದ. ಯಾವುದೇ ಪರಿಸ್ಥಿತಿಯಲ್ಲೂ ಅವಳು ಕೋಪಗೊಳ್ಳುತ್ತಿರಲಿಲ್ಲ, ದೂರುತ್ತಿರಲಿಲ್ಲ ಅಥವಾ ಸಂಜಯನ ವರ್ತನೆಯ ಬಗ್ಗೆ ಪ್ರಶ್ನಿಸುತ್ತಿರಲಿಲ್ಲ. ಒಂದು ರೀತಿಯ ಶಾಂತಿ ಅವನ ಹೃದಯಕ್ಕೆ ತಟ್ಟುತ್ತಿತ್ತು. ಅವಳ ನಿಷ್ಕಲ್ಮಶ ವ್ಯಕ್ತಿತ್ವದಿಂದಾಗಿ ಸಂಜಯ್ ದಿನದ ಒತ್ತಡದಲ್ಲಿ ತನ್ನ ಕನಸುಗಳ ಜಂಜಾಟದಲ್ಲಿ ಮುಳುಗಿದಾಗ ಭವಾನಾಳ ಮಂದಹಾಸದ ಮುಖ ಅವನಿಗೆ ಒಂದು ರೀತಿಯ ನಿರಾಳತೆ ನೀಡುತ್ತಿತ್ತು. ಅವಳು ನಕ್ಕರೆ ಆ ನಗುವಿನ ಸರಳತೆ ಅವನ ಮನಸ್ಸಿಗೆ ಖುಷಿಪಡಿಸುತ್ತಿತ್ತು. ಅದು ಯಾವ ಪ್ರೀತಿಯೂ ಅಲ್ಲ, ಬರಿಯ ಆಕರ್ಷಣೆಯೂ ಅಲ್ಲ, ಅದೊಂದು ವಿಚಿತ್ರವಾದ ಸಮಾಧಾನ, ಒಂದು ರೀತಿಯ ನೆಮ್ಮದಿ. ಸಂಜಯ್ ಈ ಮೊದಲು ಯಾರಲ್ಲೂ ಕಾಣದ ಗುಣಗಳನ್ನು ಭವಾನಾಳಲ್ಲಿ ನೋಡಲಾರಂಭಿಸಿದ. ಪ್ರೀತಿ ತಡೆಯುವ ವಿಷಯವಲ್ಲ ಎಂದು ಭವಾನ ಹೇಳಿದ್ದ ಮಾತುಗಳು ಅವನ ಮನಸ್ಸಿನಲ್ಲಿ ಮತ್ತೆ ಮತ್ತೆ ನೆನಪಿಗೆ ಬರುತ್ತಿದ್ದವು. ದಿನಗಳು ಕಳೆಯುತ್ತಿದ್ದಂತೆ ಸಂಜಯನ ಕಣ್ಣುಗಳು ಭಾವನಾಳ ಅಕ್ಕರೆಯ ನಿಸ್ವಾರ್ಥ ಸೇವೆಗೆ ಸಾಕ್ಷಿಯಾಗುತ್ತಿದ್ದವು. ಮನೆಯಲ್ಲಿ ವಿಶೇಷವಾಗಿ ಅವನ ಅಮ್ಮನ ವಿಷಯದಲ್ಲಿ ಭವಾನ ತೋರುತ್ತಿದ್ದ ಕಾಳಜಿ ಸಂಜಯನ ಮನಸ್ಸನ್ನು ತಟ್ಟುತ್ತಿತ್ತು. ಅವಳು ಪ್ರತಿದಿನ ತಪ್ಪದೇ ಅಮ್ಮನಿಗೆ ಔಷಧಿ ಕೊಡೋದು, ಸರಿಯಾದ ಸಮಯಕ್ಕೆ ಊಟ ಮಾಡಿಸುವುದು, ಅವರ ಯೋಗಕ್ಷೇಮವನ್ನು ನೋಡಿಕೊಳ್ಳುವುದು, ಇವೆಲ್ಲವೂ ಸಂಜಯನ ಗಮನಕ್ಕೆ ಬಾರದೇ ಇರಲಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಸಂಜಯ್ ಕೇಳದೇ ಇದ್ದರೂ ಅವನ ಮನಸ್ಸಿಗೆ ನೆಮ್ಮದಿ ನೀಡುವಂತೆ ಚಹಾ ತಯಾರಿಸುವುದು ಅಥವಾ ಅವನಿಗೆ ಬೇಕಾದದ್ದನ್ನು ಅರಿತು ಮಾಡುವುದು, ಇವೆಲ್ಲವೂ ಅವಳ ಹೃದಯವಂತಿಕೆಗೆ ಸಾಕ್ಷಿಯಾಗಿದ್ದವು. ಅವಳೊಳಗೆ ಒಪ್ಪಂದದ ಮದುವೆಯ ನೋವಿದ್ದರೂ ಭವಾನಾಳ ಮುಖದಲ್ಲಿ ನಗುವನ್ನು ಮಾತ್ರ ನಿಲ್ಲುತ್ತಿರಲಿಲ್ಲ. ಅವಳ ಮಂದಹಾಸದಲ್ಲಿ ಒಂದು ರೀತಿ ಧೈರ್ಯವಿತ್ತು, ಸವಾಲುಗಳನ್ನು ಎದುರಿಸುವ ಶಕ್ತಿಯಿತ್ತು. ಮನಸ್ಸಿನಲ್ಲಿ ಎಷ್ಟೇ ನೋವಿದ್ದರೂ ಅದನ್ನು ಯಾರ ಮುಂದೆಯೂ ತೋಡಿಕೊಳ್ಳದೆ ಎಲ್ಲರನ್ನೂ ಖುಷಿಪಡಿಸುವ ಗುಣ ಅವಳಲ್ಲಿತ್ತು. ಸಂಜೆಗೆ ಅವಳ ಈ ಗುಣಗಳು ನಿಧಾನವಾಗಿ ಆಶ್ಚರ್ಯವನ್ನುಂಟು ಮಾಡುತ್ತಿದ್ದವು. ತನ್ನ ಬಗ್ಗೆ ತಾನೇ ಹೆಚ್ಚು ಯೋಚಿಸುವ ಸಂಜೆಗೆ ಭಾವನಾಳ ಈ ನಿಸ್ವಾರ್ಥ ಸೇವೆ ಮತ್ತು ಎಲ್ಲವನ್ನೂ ನಗುತ್ತಾ ಎದುರಿಸುವ ಗುಣ ಹೊಸದಾಗಿತ್ತು. ದಿನಗಳು ಕಳೆಯುತ್ತಿದ್ದಂತೆ ಸಂಜಯನ ಮನಸ್ಸಿನಲ್ಲಿ ಭವಾನಾಳ ನಿಸ್ವಾರ್ಥ ಗುಣಗಳು, ಆಕೆಯ ನಗು, ಅಮ್ಮನ ಮೇಲಿನ ಅವಳ ಕಾಳಜಿ, ಇವೆಲ್ಲವೂ ಮೆಲ್ಲಗೆ ತಮ್ಮ ಪ್ರಭಾವವನ್ನು ಬೀರುತ್ತಿದ್ದವು. ಸಂಜಯ್ ಈ ಬದಲಾವಣೆಯನ್ನು ಸಂಪೂರ್ಣವಾಗಿ ಅರಿತುಕೊಳ್ಳುವ ಮೊದಲೇ ಒಂದು ಘಟನೆ ಅವರ ಸಂಬಂಧಕ್ಕೆ ದೊಡ್ಡ ತಿರುವನ್ನು ನೀಡಿತು.
ಒಂದು ದಿನ ಮನೆಯ ವಾತಾವರಣದಲ್ಲಿ ಏನೋ ಒಂದು ಆತಂಕ ಮನೆ ಮಾಡಿತ್ತು. ಸದಾ ಚುರುಕಾಗಿ ನಗುತ್ತಾ ಇರುತ್ತಿದ್ದ ಭಾವನಾ ಅಸ್ವಸ್ಥಳಾಗಿ ಬಿದ್ದಳು. ಅವಳ ಮುಖದಲ್ಲಿ ಸದಾ ಇರುತ್ತಿದ್ದ ಮಂದಹಾಸ ಮಾಯವಾಗಿತ್ತು. ನಿಶ್ಶಕ್ತಿ ಆವರಿಸಿ ಹಾಸಿಗೆ ಹಿಡಿದಿದ್ದ ಅವಳನ್ನು ನೋಡಿದ ಸಂಜೆಗೆ ಒಂದು ಕ್ಷಣ ದಿಕ್ಕೇ ತೋಚಲಿಲ್ಲ. ಆತಂಕ, ಭಯ ಅವನ ಮನಸ್ಸನ್ನು ಆವರಿಸಿತು. ರಾತ್ರಿಯಿಡೀ ಸಂಜಯ್ ಅವಳ ಪಕ್ಕದಲ್ಲೇ ಕುಳಿತಿದ್ದ ಎಂದು ಯಾರ ಬಗ್ಗೆಯೂ ಅಷ್ಟಾಗಿ ತಲೆಕೆಡಿಸಿಕೊಳ್ಳದ ಸಂಜಯ್ ತನ್ನೆಲ್ಲಾ ಕೆಲಸಗಳನ್ನು ಬದಿಗಿಟ್ಟು ರಾತ್ರಿಯಿಡೀ ಅವಳ ಕೈ ಹಿಡಿದು ಕೂತ. ಅವಳ ಜ್ವರದ ದೇಹವನ್ನು ಸ್ಪರ್ಶಿಸಿದಾಗ ಅವನೊಳಗಿನ ಕಠಿಣ ಗೋಡೆಗಳು ಕುಸಿಯಲಾರಂಭಿಸಿದವು. ಆ ಕ್ಷಣದಲ್ಲಿ ಅವನು ತನ್ನ ಷರತ್ತುಗಳು, ಕನಸುಗಳು, ಭವಿಷ್ಯದ ಯೋಜನೆಗಳು ಎಲ್ಲವನ್ನೂ ಮರೆತುಬಿಟ್ಟ. ಭವಾನಾಳ ಅಸಹಾಯಕತೆ ಅವನ ಹೃದಯವನ್ನು ತಟ್ಟಿತು. ಅವಳ ಬಗ್ಗೆ ತನ್ನೊಳಗಿದ್ದ ಈ ಕಾಳಜಿ, ಈ ಆತಂಕ ಕೇವಲ ಸ್ನೇಹವಲ್ಲ ಎಂದು ಅವನಿಗೆ ಸ್ಪಷ್ಟವಾಯಿತು. ಅವನೊಳಗೆ ಇಷ್ಟು ದಿನ ಅಡಗಿದ್ದ, ಅವನು ಅರಿವಿಲ್ಲದೆ ದೂರ ತಳ್ಳಿದ್ದ ಭಾವನೆಗಳು ತಿರುಗಿಬಿದ್ದವು. ಅದು ಪ್ರೀತಿಯಲ್ಲದೆ ಬೇರೇನೂ ಆಗಿರಲಿಲ್ಲ. ತಾನು ಪ್ರೀತಿಸಬಾರದು ಎಂದು ಷರತ್ತು ಹಾಕಿದವನು ಈಗ ತಾನೇ ಆ ಷರತ್ತನ್ನು ಮುರಿಯುತ್ತಿದ್ದನು. ಭಾವನಾ ಸುಧಾರಿಸಿಕೊಳ್ಳುತ್ತಿದ್ದಂತೆ ಸಂಜಯನ ಮನಸ್ಸಿನಲ್ಲಿ ಒಂದು ಅಲೆ ಎದ್ದಿತು. ತನ್ನ ಆತಂಕ, ಭಾವನಾ ಮೇಲಿನ ಕಾಳಜಿ ಇವೆಲ್ಲವೂ ಅವನನ್ನು ತಬ್ಬಿಬ್ಬುಗೊಳಿಸಿದ್ದವು. ತಾನು ಇಷ್ಟು ದಿನ ಕಟ್ಟುನಿಟ್ಟಾಗಿ ಪಾಲಿಸಿಕೊಂಡು ಬಂದಿದ್ದ ಎಲ್ಲಾ ನಿಯಮಗಳು ಒಂದೇ ರಾತ್ರಿಯಲ್ಲಿ ಮುರಿದು ಬಿದ್ದಂತೆ ಅನಿಸಿತು. ನಾನು ಏನು ಮಾಡ್ತಾ ಇದ್ದೀನಿ? ಸಂಜಯ್ ತನ್ನೊಳಗೆ ತಾನೇ ಪ್ರಶ್ನಿಸಿಕೊಂಡ. ನಮ್ಮ ಒಪ್ಪಂದವನ್ನೇ ಮರೆತೇ ಬಿಟ್ಟೇನಾ? ಅವನಿಗೆ ಆಘಾತವಾಗಿತ್ತು. ಪ್ರೀತಿಯನ್ನು ತಡೆಯಬಾರದು ಎಂದು ಭಾವನಾ ಹೇಳಿದ ಮಾತುಗಳು ಅವನ ಮನಸ್ಸಿನಲ್ಲಿ ಒಂದು ಬದಿ. ಆದರೆ ಪ್ರೀತಿಸಬಾರದು ಎಂದು ತಾನೇ ಹಾಕಿದ ಷರತ್ತನ್ನು ತಾನೇ ಉಲ್ಲಂಘಿಸಿದ್ದು ಅವನನ್ನು ತಳಮಳಕ್ಕೀಡು ಮಾಡಿತು. ಇದು ಕೇವಲ ಒಂದು ಕ್ಷಣದ ದೌರ್ಬಲ್ಯವೇ ಅಥವಾ ತನ್ನ ಮನಸ್ಸು ನಿಜವಾಗಿಯೂ ಬದಲಾಗುತ್ತಿದೆಯೇ ಎಂಬ ಗೊಂದಲ ಅವನನ್ನು ಆವರಿಸಿತು. ಈ ಹೊಸ ಭಾವನೆಗಳೇನು? ಅವುಗಳನ್ನು ಹೇಗೆ ಎದುರಿಸಬೇಕು? ತನ್ನ ನಿರ್ದಿಷ್ಟ ಕನಸುಗಳನ್ನು ಹೊಂದಿದ್ದ ಸಂಜೆಗೆ ಈ ಅನಿರೀಕ್ಷಿತ ಪ್ರೀತಿಯು ಒಂದು ದೊಡ್ಡ ಸವಾಲಾಗಿ ನಿಂತಿತು. ಕಣ್ಣು ಮಿಟುಕಿಸುವುದರೊಳಗೆ ಒಂದು ವರ್ಷ ಕಳೆದು ಹೋಗಿತ್ತು. ಸಂಜಯ್ ಮತ್ತು ಭವಾನಾ ನಡುವಿನ ಒಪ್ಪಂದದ ಅವಧಿ ಮುಕ್ತಾಯವಾಗಿತ್ತು. ಸಂಜಯನ ಮನಸ್ಸಿನಲ್ಲಿ ಭಾವನಾಳ ಮೇಲಿನ ಹೊಸ ಭಾವನೆಗಳು ಬೇರೂರುತ್ತಿದ್ದವು. ಆದರೆ ಅವುಗಳನ್ನು ಹೇಗೆ ವ್ಯಕ್ತಪಡಿಸಬೇಕೆಂದು ಅವನಿಗೆ ತಿಳಿದಿರಲಿಲ್ಲ. ಒಂದು ದಿನ ಭಾವನಾ ಶಾಂತವಾಗಿ ಸಂಜಯನ ಬಳಿ ಬಂದಳು. ಅವಳ ಮುಖದಲ್ಲಿ ಯಾವುದೇ ದುಃಖವಿರಲಿಲ್ಲ, ಆದರೆ ಒಂದು ರೀತಿಯ ನಿರ್ಧಾರವಿತ್ತು. ಸಂಜೆಗೆ ಹಸ್ತಾಂತರಿಸಿದ ಕಾಗದಪತ್ರಗಳನ್ನು ನೋಡಿದಾಗ ಅವನಿಗೆ ಆಘಾತವಾಯಿತು. ಅದು ಏನು ಎಂದು ನೋಡಿದರೆ ಡಿವೋರ್ಸ್ ಪೇಪರ್ ಆಗಿತ್ತು. ಒಂದು ವರ್ಷ ಮುಗಿಯಿತು ಸಂಜಯ್ ಎಂದು ಭಾವನಾ ನಿಧಾನವಾಗಿ ಹೇಳಿದಳು. ನಮ್ಮ ಒಪ್ಪಂದದಂತೆ ಈಗ ನಾವಿಬ್ಬರೂ ಸ್ವತಂತ್ರರು. ನಾನು ನಿನ್ನನ್ನು ಬಂಧನದಲ್ಲಿಡಲು ಬಯಸುವುದಿಲ್ಲ. ಅವಳ ಧ್ವನಿಯಲ್ಲಿ ಒಂದು ರೀತಿಯ ಖಚಿತತೆ ಇತ್ತು. ಅದು ಸಂಜಯನ ಹೃದಯವನ್ನು ಕಲಕಿಬಿಟ್ಟಿತು.
ಸಂಜಯ್ಗೆ ಈ ವಿಷಯ ಅನಿರೀಕ್ಷಿತವಾಗಿರಲಿಲ್ಲ, ಅವರ ಒಪ್ಪಂದವೇ ಹಾಗೆ ಇತ್ತು. ಆದರೆ ಭವಾನ ಅನಾರೋಗ್ಯದಿಂದ ಬಳಲಿದಾಗ ಅವನ ಮನಸ್ಸಿನಲ್ಲಿ ಮೂಡಿದ್ದ ಭಾವನೆಗಳು, ಅವಳ ನಿಸ್ವಾರ್ಥತೆ, ನಗು ಇವೆಲ್ಲವೂ ಅವನ ಮನಸ್ಸನ್ನು ಬದಲಾಯಿಸಿದ್ದವು. ಈಗ ಈ ಡಿವೋರ್ಸ್ ಪೇಪರ್ಗಳು ಅವನನ್ನು ಒಂದು ದೊಡ್ಡ ಇಕ್ಕಟ್ಟಿಗೆ ಸಿಲುಕಿಸಿದವು. ತಾನು ಪ್ರೀತಿಸಬಾರದು ಎಂದು ಹಾಕಿದ ಷರತ್ತೇ ಈಗ ಅವನಿಗೆ ಮುಳುವಾಗಿತ್ತು. ಸಂಜಯ್ಗೆ ಮುಂದೆ ಏನು ಮಾಡಬೇಕು ಎಂದು ತಿಳಿಯಲಿಲ್ಲ. ಡಿವೋರ್ಸ್ ಪೇಪರ್ಗಳನ್ನು ಸಂಜಯ್ ಕೈಗಿತ್ತ ಭಾವನಾ ತನ್ನ ನಿರ್ಧಾರಕ್ಕೆ ಬದ್ಧಳಾಗಿ ನಿಧಾನವಾಗಿ ಹೊರಗೆ ಹೆಜ್ಜೆ ಹಾಕಿದಳು. ಅವಳ ಪ್ರತಿ ಹೆಜ್ಜೆಯೂ ಸಂಜಯ್ನ ಹೃದಯವನ್ನು ಇನ್ನಷ್ಟು ಭಾರವಾಗಿಸುತ್ತಿತ್ತು. ಒಂದು ವರ್ಷದ ಹಿಂದೆ ತಾನೇ ಹಾಕಿದ ಷರತ್ತಿನ ಜ್ವಾಲೆ ಈಗ ಅವನನ್ನೇ ಸುಡುತ್ತಿತ್ತು. ಭವಾನ ಗೇಟ್ ದಾಟಿ ಹೊರನಡೆಯುವ ಹೊತ್ತಿಗೆ ಸಂಜಯ್ನ ಮನಸ್ಸಿನಲ್ಲಿ ಒಂದು ಅರಿವು ಮೂಡಿ, ಈ ಒಂದು ವರ್ಷದಲ್ಲಿ ಪ್ರೀತಿ ಎಂಬ ಭಾವನೆ ಅವನೊಳಗಡೆ ಎಷ್ಟು ಆಳವಾಗಿ ಬೇರೂರಿಬಿಟ್ಟಿದೆ ಎಂದು ತನ್ನೊಳಗಿನ ಗೊಂದಲ, ಹೆದರಿಕೆ ಎಲ್ಲವನ್ನೂ ಬದಿಗೊತ್ತಿದ ಸಂಜಯ್ ತಡಮಾಡದೆ ಅವಳ ಹಿಂದೆ ಓಡಿದ. ಅವನ ಪ್ರತಿ ಹೆಜ್ಜೆಯಲ್ಲೂ ಆತುರ, ಮನದಲ್ಲಿ ಭಯ. ಭಾವನಾ ಗೇಟ್ ದಾಟಿ ಹೊರಡಲು ಸಿದ್ಧಳಾಗಿದ್ದಳು. ಸಂಜಯ್ ವೇಗವಾಗಿ ಅವಳ ಬಳಿ ತಲುಪಿ ಅವಳನ್ನು ನಿಲ್ಲಿಸಿದ. ಆ ಕ್ಷಣದಲ್ಲಿ ಅವನಿಗೆ ತಾನು ಏನು ಮಾಡುತ್ತಿದ್ದೇನೆ ಎಂಬ ಅರಿವೇ ಇರಲಿಲ್ಲ. ಗೇಟ್ ಬಳಿ ಸಂಜಯ್ ಅವಳ ಮುಂದೆ ಮೊಣಕಾಲು ಊರಿ ಕುಳಿತ. ಅವನ ಕಣ್ಣುಗಳಲ್ಲಿ ನೀರು ತುಂಬಿ ಬಂದಿತ್ತು. ಸದಾ ಕಠಿಣವಾಗಿ ಭಾವನೆಗಳನ್ನು ಹೊರಹಾಕದೆ ಇರುತ್ತಿದ್ದ ಸಂಜಯ್ ಈಗ ಸಂಪೂರ್ಣವಾಗಿ ಬದಲಾಗಿದ್ದ. ಭಾವನಾ ಆಶ್ಚರ್ಯದಿಂದ ಅವನನ್ನು ನೋಡಿದಳು. ಅವನ ಧ್ವನಿ ಗದ್ಗದಿತವಾಗಿತ್ತು, ಆದರೆ ಪ್ರತಿ ಪದವೂ ಹೃದಯದಿಂದ ಬಂದಂತಿತ್ತು. ಭಾವನಾ, ನಮ್ಮ ಒಪ್ಪಂದ ಮುಗಿದಿದೆ ಅಂತ ನಿನಗೆ ಅನಿಸಬಹುದು. ಆದರೆ ಪ್ರೀತಿ ಈಗ ಪ್ರಾರಂಭವಾಗಿದೆ. ಭಾವನಾ ಅವನ ದನಿಯಲ್ಲಿನ ಆರ್ದ್ರತೆ ಅವಳ ಹೃದಯವನ್ನು ತಟ್ಟಿತು. ನಾನು ಇಷ್ಟು ದಿನ ನಿನ್ನನ್ನು ಅರ್ಥಮಾಡಿಕೊಳ್ಳಲೇ ಇಲ್ಲ. ನನ್ನ ಮೂರ್ಖತನದಿಂದ ನಿನ್ನನ್ನು ದೂರ ಮಾಡಿಕೊಳ್ಳುತ್ತಿದ್ದೇನೆ. ಸಂಜಯ್ ಅವಳ ಕೈಗಳನ್ನು ಹಿಡಿದು ಕಣ್ಣೀರು ಹಾಕುತ್ತಾ ಹೇಳಿದ, ನನ್ನ ಜೀವನಕ್ಕೆ ನೀನು ಬೇಕೇ ಬೇಕು. ಈ ಮನೆಗೂ ಸಹ ನೀನೇ ಬೇಕು. ದಯವಿಟ್ಟು ನನ್ನನ್ನು ಬಿಟ್ಟು ಹೋಗಬೇಡ ಭಾವನಾ. ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ಸಂಜಯ್ನ ಹೃದಯಾಂತರಾಳದಿಂದ ಬಂದ ಆ ಮಾತುಗಳು, ಅವನ ಕಣ್ಣೀರ ಹನಿಗಳು ಅವಳ ಹೃದಯದ ಗಟ್ಟಿ ಗೋಡೆಗಳನ್ನು ಭೇದಿಸಿದವು. ಅವಳು ಕೂಡ ಒಂದು ವರ್ಷದಿಂದ ತನ್ನ ಮನಸ್ಸಿನಲ್ಲಿ ಅಡಗಿಸಿಟ್ಟುಕೊಂಡಿದ್ದ ನೋವು, ಪ್ರೀತಿ ಎಲ್ಲವೂ ಒಮ್ಮೆಲೇ ಹೊರಬಂದವು. ಸಂಜಯ್ನ ಪ್ರೀತಿ ನಿವೇದನೆ ಕೇಳಿ ಭಾವನಾಳ ಮುಖದಲ್ಲಿ ಒಂದು ಮೃದುವಾದ ನಗು ಮೂಡಿತು. ಆ ನಗುವಿನ ಜೊತೆಗೆ ಕಣ್ಣೀರೂ ತೇಲಿಬಂತು. ಅದು ನೋವಿನ ಕಣ್ಣೀರಾಗಿರಲಿಲ್ಲ, ಬದಲಿಗೆ ಸಂತೋಷದ, ನಿರಾಳತೆಯ ಕಣ್ಣೀರಾಗಿತ್ತು. ಯಾವುದೇ ಮಾತುಗಳನ್ನಾಡದೆ ಭವಾನ ಅವನನ್ನು ಅಪ್ಪಿಕೊಳ್ಳುತ್ತಾಳೆ. ಆ ಅಪ್ಪುಗೆಯಲ್ಲಿ ಒಂದು ವರ್ಷದ ಮೌನ, ನೋವು, ಗೊಂದಲಗಳೆಲ್ಲವೂ ಕರಗಿಹೋದವು. ಅದು ಕೇವಲ ಅಪ್ಪುಗೆಯಾಗಿರಲಿಲ್ಲ, ಅದು ಪ್ರೀತಿಯ ಸ್ವೀಕಾರವಾಗಿತ್ತು. ಒಪ್ಪಂದದಿಂದ ಶುರುವಾದ ಸಂಬಂಧ ಈಗ ನಿಜವಾದ ಪ್ರೀತಿಯಿಂದ ಬಂಧಿತವಾಗಿತ್ತು. ಸಂಜೆಗೆ ತಾನು ಗೆದ್ದಂತೆ ಅನಿಸಿತು, ಆದರೆ ನಿಜವಾಗಿಯೂ ಗೆದ್ದಿದ್ದು ಪ್ರೀತಿ. ಹೀಗೆ ಒತ್ತಾಯದಲ್ಲಿ ಶುರುವಾದ ಒಂದು ಸಂಬಂಧ ನಿಸ್ವಾರ್ಥ ಸೇವೆ, ತಾಳ್ಮೆ ಮತ್ತು ಅನಿರೀಕ್ಷಿತ ತಿರುವುಗಳ ಮೂಲಕ ನಿಜವಾದ ಪ್ರೀತಿಯಾಗಿ ಮಾರ್ಪಟ್ಟಿತು.
ಪ್ರೀತಿ ಅಂದರೆ ಕೇವಲ ಮೊದಲ ನೋಟದ ಆಕರ್ಷಣೆಯಲ್ಲ, ಕೆಲವೊಮ್ಮೆ ಅದು ನಿಧಾನವಾಗಿ ಅರಳುತ್ತದೆ, ಕಠಿಣ ಪರಿಸ್ಥಿತಿಗಳನ್ನು ಮೆಟ್ಟಿ ನಿಲ್ಲುತ್ತದೆ ಮತ್ತು ನಮ್ಮ ಜೀವದ ಭಾಗವಾಗಿ ಮಾರ್ಪಡುತ್ತದೆ ಎಂಬುದಕ್ಕೆ ಈ ಕತೆ ಒಂದು ಸುಂದರ ಉದಾಹರಣೆ. ಹೀಗೆ ಮೌನದಲ್ಲೇ ಪ್ರಾರಂಭವಾದ ಅವರ ಪಯಣ ಕೊನೆಗೆ ಪ್ರೀತಿಯ ಗೆಲುವಿಗೆ ಸಾಕ್ಷಿಯಾಯಿತು. ಮೌನ ಸಮ್ಮತಿಯ ಪ್ರೀತಿ ಗೆದ್ದಿತು. ಯಾವ ಒಪ್ಪಂದದ ಮದುವೆ ಮನಸ್ಸಿಲ್ಲದೆ ಶುರುವಾಯಿತೋ ಅದೇ ಒತ್ತಾಯದ ಮದುವೆ ನಿಷ್ಠೆಯಿಂದ ಪ್ರೀತಿಯಾಗಿ ಮಾರ್ಪಟ್ಟಿತು. ಸಂಜಯ್ ಮತ್ತು ಭವಾನಾಳ ಕತೆ ನಮಗೆ ಒಂದು ಅದ್ಭುತ ಸಂದೇಶವನ್ನು ನೀಡುತ್ತದೆ. ಪ್ರೀತಿಯ ಎದುರು ಒಪ್ಪಂದ, ಷರತ್ತುಗಳು ಯಾವತ್ತೂ ನಿಲ್ಲೋದಿಲ್ಲ. ಪ್ರೀತಿ ಎಂಬುದು ನಿಯಮಗಳಿಗೆ, ನಿರ್ಬಂಧಗಳಿಗೆ ಒಳಪಡುವುದಿಲ್ಲ. ಅದು ತನ್ನದೇ ಆದ ಹಾದಿಯಲ್ಲಿ ಅರಳುತ್ತದೆ, ಹೃದಯಗಳನ್ನು ಬೆಸೆಯುತ್ತದೆ. ಕೆಲವೊಮ್ಮೆ ಜೀವನ ನಮ್ಮನ್ನು ಅನಿರೀಕ್ಷಿತ ದಾರಿಗಳಲ್ಲಿ ಕರೆದೊಯ್ಯುತ್ತದೆ, ಆದರೆ ಪ್ರೀತಿ ಎಂಬುದು ಆ ದಾರಿಗಳನ್ನು ಸುಂದರವಾಗಿಸುತ್ತದೆ. ಸಂಜಯ್ಗೆ ಮದುವೆ ಬೇಡವೆಂದೆನಿಸಿತ್ತು, ಭಾವನಾಳಿಗೆ ತಾಳ್ಮೆಯಿಂದ ಕಾಯುವಂತಾಗಿತ್ತು. ಆದರೆ ಅವರೊಳಗಿನ ನಿಸ್ವಾರ್ಥತೆ, ಕಾಳಜಿ ಮತ್ತು ಕೊನೆಗೆ ಭಾವನೆಗಳ ಪ್ರಾಮಾಣಿಕ ಒಪ್ಪಿಗೆ ಎಲ್ಲವನ್ನೂ ಬದಲಾಯಿಸಿತು. ಪ್ರೀತಿ ಅಂದರೆ ಕೇವಲ ಮೊದಲ ನೋಟದ ಆಕರ್ಷಣೆಯಲ್ಲ, ಅದು ಪರಸ್ಪರ ಅರ್ಥಮಾಡಿಕೊಳ್ಳುವಿಕೆ, ಒಬ್ಬರಿಗೊಬ್ಬರು ಆಸರೆಯಾಗುವಿಕೆ ಮತ್ತು ಅಂತಿಮವಾಗಿ ಜೀವಮಾನವಿಡೀ ಜೊತೆಗಿರುವ ಹಂಬಲ. ಈ ಕತೆ ನಿಮಗೆ ಇಷ್ಟವಾಯಿತೆಂದು ಭಾವಿಸುತ್ತೇವೆ. ನಿಮ್ಮ ಮನಸ್ಸನ್ನು ಈ ಕತೆ ತಟ್ಟಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ಶುಭ ದಿನ.